ಸೊ ಗಾಯ್ಸ್, ಕೊನೆಗೂ ನಾವು ನಿತಿ ಕಾರ್ನ ಸ್ಟಾರ್ಟ್ ಮಾಡಾಯ್ತು. ಶೋರೂಮ್ಗೆ ಕಂಪ್ಲೇಂಟ್ ಹಾಕಿದ್ದು, ಶೋರೂಮಿಂದನೇ ಬಂದು ಸ್ಟಾರ್ಟ್ ಮಾಡಿಕೊಟ್ರು. ಕಿಯಾ ಸರ್ವಿಸ್ ಸ್ಟೇಷನ್ ಹತ್ರ ಬಂದಾಯಿತು. ಸೊ ವ್ಯಾರಂಟಿ ಮುಗ್ದೋಗ್ಬಿಟ್ಟಿದೆ. ಶುಗರ್ ಬೇಡ ಕಣೋ, ಡಯಟು.
ನೀನು ಡಯಟ್ ನಾನು ಡಯಟ್ ಮಾಡ್ತೀಯ?
ಬ್ಯಾಟ್ರಿ ಚೆಕ್ ಮಾಡೋರೆ, ಅಷ್ಟಕ್ಕೇನೆ ಒಂದೂವರೆ ಗಂಟೆ ಟೈಮ್ ತಗೊಂಡವ್ರೆ. ಇನ್ನು ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ. ಅಲ್ಲಿ ಯಾರೋ ಕಾಫಿ ಕೊಟ್ಟರು, ಆ ಬಿಸಿನೀರು.
ಯಾರೋ ಕಾಫಿ ಕೊಟ್ಟು.
ಮೂರು ತಿಂಗಳು ಸೇರ್ಕೊಳ್ಳೋದು, ಆರು ತಿಂಗಳು ಗ್ಯಾಪು. ಮೂರು ತಿಂಗಳು ಸೇರ್ಕೊಳ್ಳೋದು, ಆರು ತಿಂಗಳು ಗ್ಯಾಪು. ಇವಾಗ ಜಿಮ್ಮಿಂದ ಬಂದುಬಿಟ್ಟು ಎರಡು ಹಾಫ್ ಬೈಲು ಬನಾನಾ ಶೇಕ್ನ ಕುಡಿತಾ ಇದ್ದೀನಿ.
ಅರ್ಶಿನ, ಉಪ್ಪು, ಖಾರದ ಪುಡಿ ಮೂರೇ.
ಹಾಂ ಹಾಂ ಏನಕ್ಕೆ ಒಣ ತೊಗರಿ ಕಾಳನ್ನ ಹುರಿದ್ಬಿಟ್ಟು ಹಾಕಿದ್ಯಾ? So guys, welcome back to my YouTube channel.
ನನ್ನೇ ತೋರಿಸ್ತಾರೆ.
So guys, ಕೊನೆಗೂ ನಾವು ನಿತಿ ಕಾರ್ನ ಸ್ಟಾರ್ಟ್ ಮಾಡಾಯಿತು. ಸೊ ನಿನ್ನೆ ಬ್ಯಾಟ್ರಿ ವೀಕ್ ಆಗ್ಬಿಟ್ಟಿತ್ತು. ಸೊ ಎಲ್ಲ ಲೋಕಲ್ ಅವ್ರು ಯಾರೂ ಬರಲಿಲ್ಲ. ಸೊ ಅದಕ್ಕೆ ಶೋರೂಮ್ಗೆ ಕಂಪ್ಲೇಂಟ್ ಹಾಕಿದ್ದು, ಶೋರೂಮಿಂದನೇ ಬಂದು ಸ್ಟಾರ್ಟ್ ಮಾಡಿಕೊಟ್ರು. ಸೊ ಈಗ ತಗೊಂಡು ಸರ್ವಿಸ್ ಸ್ಟೇಷನ್ ಹತ್ರ ಹೋಗ್ತಿದ್ದೀವಿ, ಅದೇನು ಪ್ರಾಬ್ಲಮ್ ಆಗೈತೆ ಅಂತ ಕೇಳೋದ ಅಂತ. ಸೊ ಬನ್ನಿ. ಸೊ ಗಾಯ್ಸ್, ಈಗ ಕಿಯಾ ಸರ್ವಿಸ್ ಸ್ಟೇಷನ್ ಹತ್ರ ಬಂದಾಯಿತು.
ಇದ್ಯಾವುದು ಈ ಕಾರಣ?
ಕಾಲೆಲ್ಲ ಫುಲ್ಲು ಧೂಳಾಗ್ಬಿಟ್ಟೈತೆ, ಸರ್ವಿಸ್ ಮಾಡಿಸ್ಬೇಕು. ಸೊ ಇವತ್ತು ನೋಡೋದ, ಸರ್ವಿಸ್ ಇವತ್ತಾದರೆ ಮಾಡಿಸ್ತೀವಿ, ಇಲ್ಲ ಶನಿವಾರ ಮಾಡಿಸ್ತೀವಿ. ಸೊ ಗಾಯ್ಸ್, ಬಂದು ಬ್ಯಾಟ್ರಿ ಚೆಕ್ ಮಾಡಿದ್ರು, ವ್ಯಾರಂಟಿನ ಎಷ್ಟು ದಿನ ಇದೆ ಅಂತ ಕೇಳಿದ್ರು. ಸೊ ವ್ಯಾರಂಟಿ ಮುಗ್ದೋಗ್ಬಿಟ್ಟಿದೆ. ಸೊ ಈಗ ಹೊಸ ಬ್ಯಾಟ್ರಿನೇ ಹಾಕ್ಸ್ಬೇಕು. ಸೊ ಗಾಯ್ಸ್, ಈಗ ಕಾಫಿ ತಂದು ಕೊಟ್ಟವ್ರೆ. ಶುಗರ್ ಬೇಡ ಕಣೋ, ಡಯಟು.
ನೀನು ಡಯಟ್ ನಾನು ಡಯಟ್ ಮಾಡ್ತೀಯ?
Without sugar. ನಿನ್ನೆ ವಿಡಿಯೋ ನೋಡ್ತಾನೆ.
ಆಫ್ ಮಾಡು.
ವಿತೌಟ್ ಶುಗರ್ ಕುಡಿಯೋಕ್ಕಾಗಲ್ಲ ಕಣೋ, ಫುಲ್ ಸೆಪ್ಪೆ ಸೆಪ್ಪೆ.
ಹ್ಞೂ. ಎಷ್ಟೊತ್ತಿದೆ?
ನಿಜ ಕಾಫಿನ್ಲ ಬಿಸಿನೀರು ಕಣೋ.
ಹ್ಞೂ.
ಗಾಯ್ಸ್,
ಕಂಪ್ಲೀಟೆಡ್.
ಒಂದೂವರೆ ಗಂಟೆ ಟೈಮ್ ಆದಮೇಲೆ ಜಸ್ಟು ಏನೂ ಮಾಡಿಲ್ಲ, ಏರ್ ಹೊಡೆದವ್ರೆ ಅಷ್ಟೇ ಗಾಯ್ಸ್. ಬ್ಯಾಟ್ರಿ ಚೆಕ್ ಮಾಡವ್ರೆ, ಅಷ್ಟಕ್ಕೇನೆ ಒಂದೂವರೆ ಗಂಟೆ ಟೈಮ್ ತಗೊಂಡವ್ರೆ. ಏನು ಸರ್ವಿಸು ಅದು ಏನು, ಜಸ್ಟು ಎರಡೇ ಎರಡು ಕೆಲಸ ಮಾಡೋಕ್ಕೆ ಒಂದೂವರೆ ಗಂಟೆ ಟೈಮ್ ತಗೊಂಡವ್ರೆ. ಇನ್ನೇನಾದ್ರು ಚೇಂಜ್ ಮಾಡು ಅಂದಿದ್ರೆ ಪಕ್ಕ ಬೆಳಗಿನ ಸಂಜೆ ಗಂಟೆ ತಗೋತಾ ಇದ್ರು. ಹಾಂ, ಎಷ್ಟು ನಾವು ಬಂದಾಗ ಮೂರುವರೆ, ಈಗಾಗಲೇ ಐದು ಗಂಟೆ ಗಾಯ್ಸ್. ಹಾಂ, ಇನ್ನೂ ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ. ಹಾಂ, ಅಲ್ಲಿ ಯಾರೋ ಕಾಫಿ ಕೊಟ್ಟರು, ಆ ಬಿಸಿನೀರು.
ಯಾರೋ ಕಾಫಿ ಕೊಟ್ಟಿದ್ದಾರೆ.
ಜೀವನದಲ್ಲಿ ಜೀವನದಲ್ಲಿ ಈ ಥರ ಕಾಫಿ ಕುಡ್ದಿರಲಿಲ್ಲ ಜೀವಮಾನಕ್ಕೂ. ಏನು ಕುಡ್ದಿಲ್ಲ
ಜಿಗುಪ್ಸೆ ಬಂತು.
ಹಿಂಸೆ ಹೋಗ್ಬಿಟ್ಟೈತೆ. ಫಸ್ಟು ಈಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಪೀನಟ್ ಬಟರು ತಿನ್ಕೊಂಡು ಜಿಮ್ಮಿಗೆ ಬೇರೆ ಹೋಗ್ಬೇಕು ಗೈಸ್. ಇವತ್ತು ಜಿಮ್ಮಿಗೆ ಜಾಯ್ನ್ ಆಗೋದ ಅಂತಿದ್ದೀನಿ. ಸೊ ಇವತ್ತಿಂದ ಹೋಗ್ಬೇಕೀಗ. ಮನೆಗೆ ಹೋಗ್ಬಿಟ್ಟು ಈಗ ಫ್ರೆಶ್ ಆಗಿಬಿಟ್ಟು ಜಿಮ್ಗೆ ಹೋಗ್ಬೇಕು.
ನಾ ನಮಗೂ ಸ್ವಲ್ಪ ಹೇಳ್ಕೊಡಿ ಜಿಮ್ಮಲ್ಲಿ, ನಮಗೂ ಸ್ವಲ್ಪ ಹೇಳ್ಕೊಡಿ, ಟ್ರೈನರ್ ಮಾಡ್ಕೊಡಿ.
ಹಾಂ ಗೈಸ್, ಇವನು ಆಗಲೇ ಒಂದು ವರ್ಷ ಒಂದೂವರೆ ವರ್ಷದಿಂದ ಜಿಮ್ ಮಾಡ್ತಾನೆ, ನನ್ನೇ ಕೇಳ್ತಾವನು ಹೇಳ್ಕೊಡು ಅಂತ. ನಾನು ಮೂರು ಮೂರು ತಿಂಗಳು ಎರಡು ಸಲ ಸೇರ್ಕೊಂಡು ಸೇರ್ಕೊಂಡು ಬಿಟ್ಬಿಟ್ಟಿದೆ. ಮೂರು ತಿಂಗಳು ಸೇರ್ಕೊಳ್ಳೋದು, ಆರು ತಿಂಗಳು ಗ್ಯಾಪು, ಮೂರು ತಿಂಗಳು ಸೇರ್ಕೊಳ್ಳೋದು, ಆರು ತಿಂಗಳು ಗ್ಯಾಪು, ಆ ಥರ ಮಾಡಿದೆ.
ಒಳ್ಳೆ ಜಿಮ್.
ಇವಾಗ ಪಕ್ಕ ಹೊಸ ವರ್ಷದಿಂದ ಇವಾಗ ಸೇರ್ಕೋತಾ ಇದ್ದೀನಿ ಫುಲ್ಲು.
ಇವಾಗ ಪಕ್ಕ, ಈ ಪಕ್ಕ.
ಅಂದರೆ ಇವಾಗ ಹೆಂಗೆ ವರ್ಕೌಟು ಅಂದರೆ ನೆಕ್ಸ್ಟ್ ಇಯರ್ಗೆ ನೋಡಿ ನೀವೇನೆ. ಹಾಗೆ ಗೈಸ್, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಡೈಲಿ ವ್ಲಾಗ್ಸ್ ಬರುತ್ತೆ, ಮಿಸ್ ಮಾಡದೆ ಫುಲ್ ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಿ, ಮಿಸ್ ಮಾಡಬೇಡಿ. ಬಡವ್ರ ಮಕ್ಕಳನ್ನ ಬೆಳೆಸಿ ಗೈಸ್. ಇವಾಗ ಮನೆಗೆ ಹೋಗ್ಬಿಟ್ಟು ಸಿಗವ ಬನ್ನಿ. ಈಗ ಪೆಟ್ರೋಲ್ ಬಂಕ್ ಬಂದು ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ಪೆಟ್ರೋಲ್ ಹಾಕ್ಸೋದ ತಳಿ. ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯಿತು. ಹೊಟ್ಟೆ ತುಂಬ ಹಸಿತೈತೆ. ಸೊ ಅದಕ್ಕೆ ಬ್ರೌನ್ ಬ್ರೆಡ್ಡು ಪೀನಟ್ ಬಟರ್ನ ತಿನ್ಕೊಂಡು ಈಗ ರೆಡಿ ಆಗಿಬಿಟ್ಟು ಜಿಮ್ಗೆ ಹೋಗ್ಬೇಕು. ಸೊ ಬನ್ನಿ, ಟೈಮ್ ಆಗ್ಬಿಟ್ಟೈತೆ ಆಗಲೇ. ಸೊ ಗೈಸ್, ಈಗ ರೆಡಿ ಆಗೈತು. ಇವಾಗ ಜಿಮ್ಗೆ ಹೋಗ್ತಿದ್ದೀನಿ. ನಮ್ಮ ಫ್ರೆಂಡ್ ಕೂಡ ಕಾಯ್ತವನೆ. ಸೊ ಇವಾಗ ಫಸ್ಟೇ ಜಿಮ್ಗೆ ಹೋಗಿ ಜಾಯ್ನ್ ಆಗ್ತಿದ್ದೀನಿ. ಸೊ ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್. ಇವಾಗ ಜಿಮ್ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಈಗ ಶುಗರ್ ಬಿಚ್ಚಾಕ್ಬಿಟ್ಟು ಫ್ರೆಶ್ ಆಗೋದು ಬನ್ನಿ, ಫೇಸ್ ವಾಶ್ ಮಾಡ್ಕೊಂಡು. ಇವಾಗ ಮುಖ ಎಲ್ಲ ತೊಳ್ಕೊಂಡಾಯ್ತು. ಈಗ ನಮ್ಮ ಮಮ್ಮಿ ಎರಡು ಹಾಫ್ ಬೈಲು ಮತ್ತು ಬನಾನಾ ಮಿಲ್ಕ್ ಶೇಕ್ ಆಡಿಸ್ಕೊಡ್ತವ್ರೆ. ಗೈಸ್, ಫಸ್ಟೇ ಸ್ವಲ್ಪ ಫ್ರೀ ಎಕ್ಸಸೈಸ್ ಮಾಡಿದೆ ಇವತ್ತು, ಆದರೂ ತುಂಬ ಪೇಯ್ನ್ ಐತೈತೆ. ಫಸ್ಟೇ ಅಲ್ವಾ ಮಾಡಿದ್ದು, ಸೊ ತುಂಬಾ ಪೇಯ್ನ್ ಐತೈತೆ ಗಾಯ್ಸ್. ಫಸ್ಟೇ ಟ್ರಾನ್ಸಾಕ್ಷನ್ ಹಿಂಗೈತೆ, day one day one transaction ಹಿಂಗೈತೆ. So ನೋಡೋದ ಮುಂದೆ ಯಾವ ಥರ ಬಾಡಿ ಆಗುತ್ತೆ ಅಂತ. ಇದು day one. Next Jan two thousand twenty ಸಿಕ್ಸ್ಗೆ full body ಬರ್ಸ್ಬೇಕಂತ decide ಆಗ್ಬಿಟ್ಟಿದ್ದೀನಿ. ಈಗ ಡೇ ಒನ್ನು ನೋಡಿ ಗೈಸ್, ಈಗ ಐತೆ, ನೋಡೋದ ಮುಂದೆ. ಇವಾಗ ಜಿಮ್ಮಿಂದ ಬಂದುಬಿಟ್ಟು ಎರಡು ಹಾಫ್ ಬೈಲು ಬನಾನಾ ಶೇಕ್ನ ಕುಡಿತಾ ಇದ್ದೀನಿ. ಸೊ ಬೈ ನೈಟು ರಾಗಿ ಮುದ್ದೆ ಒಂದು ಸ್ವಲ್ಪ ಅನ್ನ ಅಷ್ಟೇ, ನೈಟ್ ಏನಿಲ್ಲ. ಹಾಂ, ಮೊಟ್ಟೆ ಮಾಡಿದ್ರೆ ಮೊಟ್ಟೆ ಮಾಡು.
ಆಮ್ಲೆಟ್ ಮಾಡ್ಬಿಡು.
ಜಿಮ್ಮರ್ ಹೆಂಗ್ ತಿನ್ನೋದು ಗೊತ್ತಾ?
ಹಾಂ ಹೇಳು.
ಅರ್ಶಿನ, ಉಪ್ಪು, ಖಾರದ ಪುಡಿ ಮೂರೇ.
ಹಾಂ ಹಾಂ ಏನಕ್ಕೆ?
ವೆಯ್ಟ್ ಲಾಸ್ ಆಗಕ್ಕೆ, ಚಿಕನ್ಗೆ.
ಚಿಕನ್ಗೆ ಚಿಕನ್ಗೆ ಹಾಂ
ಆಮೇಲೆ ಮಾಮೂಲಿ ತವಾ ಮೇಲೆ ಲೈಟಾಗಿ ಬೇಯಿಸ್ಕೊಳ್ಳೋದು ಎರಡು ಕಡೆನೂ, ಎಣ್ಣೆ ಸ್ವಲ್ಪ ಹಾಕೋದು.
ಏನು ಗೊತ್ತಾ, ಓಟ್ಸು, ಆ ಸೀಡ್ಸ್.
ಅದೇನೆ ಬೆಳಗ್ಗೆ ಎದ್ದು ಓಟ್ಸು, ಅದಾದ್ಮೇಲೆ ಹಾಂ ಅದೊಂದು ಚಿಲ್ಲಿ ಸೀಡ್ಸು, ಆಮೇಲೆ ಬಾದಾಮಿ.
ಹ್ಞೂ ಅದೇ ಚಿನ್ನಿ ಸೀಡ್ಸ್ ಅಂತ ಯಾವುದೋ ಬರ್ತದಲ್ಲ ಅದು. ಆ ವಿಡಿಯೋ ಕಳ್ಸಿದ್ದೀನಿ ನೋಡಿ ನಿಮಗೆ ವಾಟ್ಸಪ್ಪಲ್ಲಿ.
ನಾನು ಯಾರ್ದೋ ಒಬ್ರು ವ್ಲಾಗ್ ನೋಡಿದೆ, ಅವ್ರದ್ದು ಹಂಗೆ ಬಂತು. ಅವರು ಜಿಮ್ದೇ ಮಾಡೋದು ಫುಲ್ಲು ಸಣ್ಣ ಆಗಕ್ಕೆ, ಅದಕ್ಕೆ ಅವ್ರದ್ದು ನೋಡ್ಬಿಟ್ಟು ನಾನು ನಿನ್ಗೆ ಹೇಳಿದ್ದು.
ಸೊ ಗೈಸ್, ಇವತ್ತಿನ ಲಾಗ್ನ ಮುದ್ದೆ ಮತ್ತು ಮೊಟ್ಟೆ ಯಾವ್ದು ಮಮ್ಮಿದು ಒಣ ತಗರಿ ಕಾಳ. ಈ ಒಣ ತಗರಿ ಕಾಳನ್ನ ಈ ಹುರಿದ್ಬಿಟ್ಟು ಹಾಕಿದ್ಯಾ? ಒಣ ತಗರಿಗಳನ್ನ ಹುರಿದ್ಬಿಟ್ಟು ಆಗೈತೆ ಗೈಸ್. ಇವತ್ತಿನ ಲಾಗ್ನ ಮುದ್ದೆ ಮೊಟ್ಟೆ ಒಣ ತಗರಿ ಕಾಳನ್ನ ತಿನ್ಕೊಂಡು ಎಂಡ್ ಮಾಡ್ತಾಯಿದ್ದೀನಿ.
ಒಣತಗರಿಗಳು ಉಪ್ಸಾರನು.
ಒಣ ತಗರಿಗಳು ಉಪ್ಸಾರಂತೆ. ಇವತ್ತಿಗೆ ಈ ಲಾಗ್ನ ತಿನ್ಕೊಂಡು ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.